ಮಹಾಭಾರತ ಯುದ್ಧ ನಡೆಯುವುದಕ್ಕೆ ಇವುಗಳೇ ಮುಖ್ಯ ಕಾರಣ. ಎಷ್ಟೇ ಇತಿಹಾಸಗಳು ಮರುಕಳಿಸಿದರೂ ಮಹಾಭಾರತ ಯುದ್ಧದ ಘಟನೆಗಳನ್ನು ಮರೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಮಹಾಭಾರತ ಯುದ್ಧ ನಡೆಯುವುದಕ್ಕೆ ಕಾರಣವೇನು ಎಂಬುದು ನಿಮಗೆ ತಿಳಿದಿದೆಯೇ? ಈ ಕಾರಣಗಳಿಂದಾಗಿ ಮಹಾಭಾರತ ಯುದ್ಧ ನಡೆಯಿತು. ಭಾರತೀಯ ಇತಿಹಾಸದಲ್ಲೇ ಮಹಾಭಾರತ ಯುದ್ಧವನ್ನು ಅತ್ಯಂತ ಭೀಕರ ಯುದ್ಧಗಳಲ್ಲೇ ಒಂದೆಂದು ಪರಿಗಣಿಸಲಾಗಿದೆ. ಮಹಾಭಾರತ ಯುದ್ಧ ನಡೆದಿರುವುದರ ಹಿಂದೆ ಸಾಕಷ್ಟು ಕಾರಣಗಳಿವೆ ಎಂಬುದನ್ನು ಹಲವರು ನಂಬುತ್ತಾರೆ. ಅವುಗಳಲ್ಲಿ ಒಂದು ಕಾರಣದ ಪ್ರಕಾರ ದ್ರೌಪದಿಯು ದುರ್ಯೋಧನನನ್ನ ಕುರಿತು ಕುರುಡರ ಮಗ ಕುರುಡನೇ ಎಂದು ಕರೆಯುತ್ತಾಳೆ. ಇದರಿಂದ ಕೋಪಗೊಂಡ ದುರ್ಯೋಧನನು ದ್ರೌಪದಿ ಹಾಗೂ ಪಾಂಡವರ ವಿರುದ್ಧ ಸೇಡು ತೀರಿಸಿಕೊಳ್ಳಲು ಮಹಾಭಾರತ ಯುದ್ಧವನ್ನು ಹೂಡಿದನು ಎಂದು ಹೇಳಲಾಗಿದೆ. ಮಹಾಭಾರತ ಯುದ್ಧಕ್ಕೆ ಸಂಬಂಧಿಸಿದಂತೆ ಇಷ್ಟು ಮಾತ್ರವಲ್ಲ, ಇನ್ನು ಸಾಕಷ್ಟು ಕಾರಣಗಳಿವೆ. ಆ ಕಾರಣಗಳ ಕುರಿತು ನಾವಿಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಈ ವಿಡಿಯೋನ ಪೂರ್ತಿ ನೋಡಿ, ಇಷ್ಟ ಆದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಸ್ಕ್ರೀನ್ನ ಬಲಭಾಗದಲ್ಲಿರುವಂತಹ ಬೆಲ್ ಐಕಾನ್ನನ್ನು ಕ್ಲಿಕ್ ಮಾಡುವುದರ ಮೂಲಕ ನನ್ನ ಮುಂಬರುವ ಹೊಸ ವಿಡಿಯೋಗಳ ಫಾಸ್ಟ್ ನೋಟಿಫಿಕೇಷನನ್ನು ಪಡೆದುಕೊಳ್ಳಿ. ಮೊದಲನೆಯ ಕಾರಣ ರಾಜ ಧೃತರಾಷ್ಟ್ರನ ಅತಿಯಾದ ಪುತ್ರ ಪ್ರೀತಿ. ಮಹಾಭಾರತ ಯುದ್ಧ ನಡೆಯುವುದಕ್ಕೆ ಸಂಬಂಧಿಸಿದಂತೆ ಇನ್ನೊಂದು ಕಾರಣವೇನೆಂದರೆ ಧೃತರಾಷ್ಟ್ರನಿಗೆ ತನ್ನ ಮಗನ ಮೇಲಿದ್ದ ಕುರುಡು ಪ್ರೀತಿಯೇ ಇದಕ್ಕೆಲ್ಲ ಕಾರಣವಾಗಿತ್ತು. ರಾಜ ಧೃತರಾಷ್ಟ್ರನು ತನ್ನ ಮಗನ ಬಾಂಧವ್ಯದಲ್ಲಿ ಎಷ್ಟು ಮುಳುಗಿದ್ದನೆಂದರೆ ಅವನು ಸರಿ ಮತ್ತು ತಪ್ಪುಗಳ ನಡುವಿನ ವ್ಯತ್ಯಾಸವನ್ನ ಸಹ ನೋಡಲಿಲ್ಲ. ಮೊದಲಿನಿಂದಲೂ ದುರ್ಯೋಧನನ ತಪ್ಪುಗಳನ್ನು ನಿರ್ಲಕ್ಷಿಸುತ್ತಲೇ ಇದ್ದ. ಇದರಿಂದಾಗಿ ದುರ್ಯೋಧನನಲ್ಲಿ ದುರಹಂಕಾರ ಮತ್ತು ತಪ್ಪು ಮಾಡುವ ಪ್ರವೃತ್ತಿ ಹೆಚ್ಚುತ್ತಲೇ ಇತ್ತು. ದುರ್ಯೋಧನನ ತಾಯಿಯ ಮಾವ ಶಕುನಿ ಕೂಡ ಇದರಲ್ಲಿ ದೊಡ್ಡ ಪಾತ್ರವನ್ನ ಹೊಂದಿದ್ದನು. ಪಾಂಡವರಿಗೆ ಅನ್ಯಾಯ ಮಾಡುವಂತೆ ದುರ್ಯೋಧನನಿಗೆ ಸದಾ ಸಲಹೆಯನ್ನ ನೀಡುತ್ತಿದ್ದನು. ಎರಡನೆಯ ಕಾರಣ ಪಾಂಡವರ ತಪ್ಪು ನಿರ್ಧಾರಗಳು. ಕೌರವರ ಮೋಸದ ಜೂಜಿನ ಜಾಲವನ್ನ ಒಪ್ಪಿಕೊಂಡಿದ್ದು ಪಾಂಡವರು ಮಹಾಭಾರತದಲ್ಲಿ ಮಾಡಿದ ಮೊದಲನೇ ತಪ್ಪು. ಇದರ ಬಳಿಕ ಅವರು ಜೂಜಿನಲ್ಲಿ ಸೋತಾಗ ದ್ರೌಪದಿಯನ್ನ ಪಣಕ್ಕಿಟ್ಟು ಜೂಜನ್ನ ಆಡಿದ್ದು ಅವರು ಮಾಡಿದ ಎರಡನೆಯ ದೊಡ್ಡ ತಪ್ಪು. ಮಹಾಭಾರತ ಯುದ್ಧಕ್ಕೆ ಜೂಜು ಕೂಡ ಒಂದು ಪ್ರಮುಖ ಕಾರಣವಾಗಿತ್ತು. ಪಾಂಡವರು ಇದನ್ನು ವಿರೋಧಿಸಿದ್ದರೆ ಇದು ಒಂದು ಮೋಸದ ಆಟವಾಗಿಯೂ ಇರುತ್ತಿರಲಿಲ್ಲ. ದ್ರೌಪದಿಯ ವಸ್ತ್ರಾಪಹರಣವೂ ಕೂಡ ಸಂಭವಿಸುತ್ತಿರಲಿಲ್ಲ. ಇದರಿಂದಾಗಿ ಮಹಾಭಾರತ ಯುದ್ಧವು ನಡೆದೇ ಹೋಯಿತು.
ಮೂರನೆಯ ಹಾಗೂ ಕೊನೆಯ ಕಾರಣ ದುರ್ಯೋಧನನು ಶ್ರೀಕೃಷ್ಣನಿಗೆ ಮಾಡಿದ ಅವಮಾನ. ಕೌರವರ ಮಹತ್ವಾಕಾಂಕ್ಷೆಗಳು ಬಹಳವಾಗಿ ಹೆಚ್ಚಾದವು ಮತ್ತು ಅವರು ಹಸ್ತಿನಾಪುರದ ಸಂಪೂರ್ಣ ರಾಜ್ಯವನ್ನು ಏಕಾಂಗಿಯಾಗಿ ವಶಪಡಿಸಿಕೊಳ್ಳಲು ಬಯಸಿದ್ದರು. ಜೂಜಿನ ಆಟದ ನಂತರ ಶ್ರೀಕೃಷ್ಣನು ಪಾಂಡವರ ಶಾಂತಿದೂತನಾಗಿ ದುರ್ಯೋಧನನನ್ನ ಸಂಪರ್ಕಿಸಿದನು ಮತ್ತು ಪಾಂಡವರಿಗೆ 5 ಗ್ರಾಮಗಳನ್ನಾದರೂ ನೀಡುವಂತೆ ಕೇಳಿಕೊಂಡನು. ಆದರೆ ದುರ್ಯೋಧನನು ಶ್ರೀಕೃಷ್ಣನು ಮುಂದಿಟ್ಟ ಈ ಪ್ರಸ್ತಾಪವನ್ನು ಅಹಂಕಾರದಿಂದ ತಿರಸ್ಕರಿಸಿದನು ಮತ್ತು ಶ್ರೀಕೃಷ್ಣನನ್ನ ಅವಮಾನಿಸಿದನು. ಅವರು ಈ ಪ್ರಸ್ತಾಪವನ್ನು ಒಪ್ಪಿಕೊಂಡಿದ್ದರೆ ಯುದ್ಧವನ್ನು ತಪ್ಪಿಸಬಹುದಿತ್ತು. ಆದರೆ ದುರ್ಯೋಧನನು ಪಾಂಡವರಿಗೆ 1 ಇಂಚು ಮೌಲ್ಯದ ಭೂಮಿಯನ್ನ ನೀಡಲು ನಿರಾಕರಿಸಿದನು ಮತ್ತು ಇದು ಮಹಾಭಾರತದ ಘೋರ ಯುದ್ಧಕ್ಕೆ ಕಾರಣವಾಯಿತು. ಈ ಮೇಲಿನ ಕಾರಣಗಳಲ್ಲದೆ ಇನ್ನೂ ಸಾಕಷ್ಟು ಕಾರಣಗಳು ಮಹಾಭಾರತದಂತಹ ಘೋರ ಯುದ್ಧ ನಡೆಯುವುದಕ್ಕೆ ಕಾರಣವಾಯಿತು ಎಂದು ಹೇಳಲಾಗುತ್ತದೆ. ಈ ತಪ್ಪುಗಳು ಮಹಾಭಾರತದಲ್ಲಿ ನಡೆಯದೇ ಇದ್ದರೆ ಇಂತಹ ಒಂದು ಮಹಾನ್ ಯುದ್ಧದ ಹೆಸರು ಇತಿಹಾಸದಲ್ಲೇ ಇರುತ್ತಿರಲಿಲ್ಲವೇನೋ. ಮಾಹಿತಿ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.